ನಮಸ್ಕಾರ. ಇವತ್ತು ಮತ್ತೊಂದು ವಿಡಿಯೋ ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ನಾನು ಈ ಕೌಂಟರ್ ಕ್ಲೈಮ್ಗಳನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಅದಕ್ಕೇನು ಮಿತಿ, ಯಾವಾಗ ಹಾಕಿದರೆ ಅಪ್ಲಿಕೇಶನ್ನು ಅದು ಅಲೋ ಆಗುತ್ತೆ ಅಥವಾ ಯಾವಾಗ ಹಾಕಿದರೆ ವಜಾ ಮಾಡ್ಬೋದು ಕೋರ್ಟ್ಗಳು, ಆ ಬಗ್ಗೆ ಕಾನೂನು ಏನು ಹೇಳುತ್ತೆ, ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ತೀರ್ಪು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹಿಂದೂ ನಾನೊಂದು ಕೌಂಟರ್ ಕ್ಲೈಮ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ವಿವರಗಳನ್ನು ಹೇಳಿದ್ದೆ. ಏನಂದರೆ, ಈಗ ವಾದಿ ನಿಮ್ಮ ವಿರುದ್ಧ ಒಂದು ದಾವಾನ ಹಾಕಿದಾಗ ನೀವು ಅವನ ಅವರ ವಿರುದ್ಧ ಯಾವುದಾದ್ರೂ ತೀರ್ಪು ಬೇಕು ಅಂತಾದರೆ ನೀವು ಪ್ರತಿಯಾಗಿ ಅವರ ಪ್ರತಿಯಾಗಿ ಇನ್ನೊಂದು ಜಡ್ಜ್ಮೆಂಟ್ ಕೇಳೋದಿದ್ರೆ ಅದಕ್ಕೆ ಕೌಂಟರ್ ಕ್ಲೈಮ್ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ನೀವು ಯಾರು ಪ್ರತಿವಾದಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾರೆ, ಅಂದರೆ ಲಿಖಿತ ಹೇಳಿಕೆ ಹಾಕಬೇಕಾದ್ರೆ, ಅಲ್ಲಿ ಒಂದು ನಾವು ಕೌಂಟರ್ ಕ್ಲೈಮ್ ಮಾಡ್ತಾಯಿದ್ದೀನಿ, ಏನು ಕೌಂಟರ್ ಕ್ಲೈಮ್ ಬೇಕು ಅಂತ ಜಡ್ಜ್ಮೆಂಟ್ ಬಗ್ಗೆ ಹೇಳಬೇಕಾಗತ್ತೆ. ಮತ್ತು ಅದಕ್ಕೆ ವ್ಯಾಜ್ಯ ಕಾರಣ ಯಾವಾಗ ಶುರುವಾಯಿತು ಅಂತ ಹೇಳಬೇಕಾಗತ್ತೆ. ಹೇಳಿಬಿಟ್ಟು ಅದಕ್ಕೆ ಕೋರ್ಟ್ ಫೀ ಕಟ್ಟಿದ್ದೀರಾ, ಎಷ್ಟು ಕಟ್ಟಿದ್ದೀರಾ, ಕರೆಕ್ಟಾಗಿದೆಯಾ, ಮತ್ತು ವ್ಯಾಜ್ಯ ಕಾರಣದ ತಾರೀಕಿನಿಂದ ಈ ಕೌಂಟರ್ ಕ್ಲೈಮು ಟೈಮ್ನಲ್ಲಿದೆಯಾ, ಅಂದರೆ ಲಿಮಿಟೇಷನ್ ಎಕ್ಸಿಡ್ ಆಗಿದೆಯೋ ಇಲ್ವೋ, ಲಿಮಿಟೇಷನ್ ಅವಧಿಯಲ್ಲಿ ಇದೆಯೇ ಅಂತಕ್ಕಂಥದ್ದನ್ನು ಹೇಳಿ, ಏನೇನು ವಾದಿ ವಿರುದ್ಧ ಏನು ನಿಮಗೆ ಜಡ್ಜ್ಮೆಂಟ್ ಬೇಕು, ಕೌಂಟರ್ ಕ್ಲೈಮ್ ಬೇಕು ಅದನ್ನು ಹೇಳಬೇಕಾಗತ್ತೆ. ಆಯಿತಾ? ಹೇಳಿದ ತಕ್ಷಣ ನಿಮ್ಮ ಕೌಂಟರ್ ಕ್ಲೈಮ್ ಏನಿದೆ ಅದನ್ನು ಒಂದು ಒಂದು ಸಪ್ರೇಟಾಗಿ ಕೇಸ್ ಹಾಕಿದರೆ ಪ್ಲೈಂಟ್ ಅಂತ ತೀರ್ಮಾನ ಮಾಡ್ತಾರಲ್ಲ, ಆ ಥರನ ಅದು ಪ್ಲೈಂಟ್ ಅಂತಲೇ ಟ್ರೀಟ್ ಮಾಡುತ್ತೆ ಕೋರ್ಟು. ಮತ್ತು ವಾದಿಗೆ ನೀವು ಹಾಕಿರ್ತಕ್ಕಂಥ ಕೌಂಟರ್ ಕ್ಲೈಮಿಗೆ ಪ್ರತಿಯಾಗಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಿದ್ರೆ ಹಾಕಿ ಅಂತ ಹೇಳ್ಬೋದು. ಗೊತ್ತಾಯ್ತಾ? ಈಗ ನೀವು ಹೇಳಿರ್ತಕ್ಕಂಥ ಕೌಂಟರ್ ಕ್ಲೈಮು, ಅವ್ರು ಹೇಳ್ತಕ್ಕಂಥ ದಾವಾ ಒಂದು ಅರ್ಜಿಯಲ್ಲಿ ಹೇಳಿರ್ತಕ್ಕಂಥ ವಿಷಯ ಎಲ್ಲವನ್ನೂ ಪರಿಗಣಿಸಿ ಅದು ಈ ಇಶ್ಯೂಸನ್ನ ಫ್ರೇಮ್ ಮಾಡುತ್ತೆ. ಅವರು ದಾವಾದಲ್ಲಿ ಹೇಳಿರುವ ಕೇಸಿನ ಅನುಸರಿಸಿ ಅಥವಾ ಅನುಸಾರವಾಗಿ ಏನು ತೀರ್ಪು ಬೇಕೋ ಅದಕ್ಕೆ ಅವರು ಸಾಕ್ಷ್ಯ ಒದಗಿಸ್ಬೇಕು, ಎವಿಡೆನ್ಸ್ ಮಾಡಬೇಕಾಗತ್ತೆ. ಮತ್ತು ನೀವು ಯಾರು ಪ್ರತಿವಾದಿಗಳು ಏನಿದ್ದಾರೆ, ಕೌಂಟರ್ ಕ್ಲೈಮ್ ಕ್ಲೈಮ್ ಮಾಡಿರ್ತೀರ, ಅವರು ನಿಮ್ಮ ಕೌಂಟರ್ ಕ್ಲೈಮಿಗೆ ಅನುಗುಣವಾಗಿ ಅಥವಾ ಕೌಂಟರ್ ಕ್ಲೈಮ್ನ ಪ್ರೂವ್ ಮಾಡೋದಕ್ಕೆ, ಸಾಬೀತು ಮಾಡೋದಕ್ಕೆ ಯಾವ್ಯಾವ ಸಾಕ್ಷ್ಯಗಳು ಬೇಕೋ ಅದನ್ನು ಕೋರ್ಟಿನ ಮುಂದೆ ಒದಗಿಸ್ಬೇಕು. ಇದೆರಡನ್ನು ಗಮನಿಸಿ ಕೋರ್ಟು ಜಡ್ಜ್ಮೆಂಟ್ ಕೊಡುತ್ತೆ. ಇದು ವಿಷಯ ಕೌಂಟರ್ ಕ್ಲೈಮ್ದು. ಆದರೆ ಕೌಂಟರ್ ಕ್ಲೈಮ್ ಬಗ್ಗೆ ಬಂದಾಗ ಕೌಂಟರ್ ಕ್ಲೈಮ್ ಯಾವಾಗ ಹಾಕಬೇಕು, ಅದಕ್ಕಿರ್ತಕ್ಕಂಥ ಕಾನೂನು ಏನು ಅನ್ನೋದ್ರ ಬಗ್ಗೆ ಯ ಇತ್ತೀಚೆಗೆ ಒಂದು ಕರ್ನಾಟಕ ಹೈಕೋರ್ಟ್ ತೀರ್ಪು ಬಂದಿದೆ, ಮತ್ತು ಹಿಂದೆ ಒಂದು ಸುಪ್ರೀಂ ಕೋರ್ಟ್ ತೀರ್ಪಾಗಿದೆ. ಅದನ್ನು ಉಲ್ಲೇಖಿಸಿ ಈ ಕರ್ನಾಟಕ ಹೈಕೋರ್ಟ್ ತೀರ್ಪು ಬಂದಿದೆ. ಎರಡನ್ನೂ ಹೇಳ್ತೀನಿ. ಮೊದಲನೇದಾಗಿ ಸಿ ಪಿ ಸಿನಲ್ಲಿ ಈ ಒಂದು ಕೌಂಟರ್ ಕ್ಲೈಮ್ ಬಗ್ಗೆ ಏನು ಹೇಳುತ್ತೆ ಸಿ ಪಿ ಸಿ ಅನ್ನೋದ್ರ ಬಗ್ಗೆ ಹೇಳಬೇಕಲ್ಲ. ಇದು ಆರ್ಡರ್ ಏಯ್ಟ್ ರೂಲ್ ಸಿಕ್ಸ್ ಎನಲ್ಲಿ ಸಿ ಪಿ ಸಿನಲ್ಲಿ ಕೌಂಟರ್ ಕ್ಲೈಮಿಗೆ ಅವಕಾಶ ಕಲ್ಪಿಸಲಾಗಿದೆ. ಏನು ಹೇಳ್ತಾರಲ್ಲಿ ಅಂದರೆ, ನೀವು ನಿಮ್ಮ ಡಿಫೆನ್ಸನ್ನು ಹಾಕಬೇಕಾದ್ರೆ, ಅಂದರೆ ರಿಟರ್ನ್ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾದ್ರೆ ಈ ಒಂದು ಕೌಂಟರ್ ಕ್ಲೈಮ್ ಕೇಳಬೇಕು ಅನ್ನುವಂಥ ಒಂದು ಮಾತನ್ನು ಆ ಒಂದು ಪ್ರಾವಿಷನ್ ಆಫ್ ಲಾ ಹೇಳುತ್ತೆ. ಗೊತ್ತಾಯ್ತಾ? ಈ ಸುಪ್ರೀಂ ಕೋರ್ಟು ಜಡ್ಮೆಂಟು ಮತ್ತು ಹೈಕೋರ್ಟ್ ಜಡ್ಮೆಂಟು ಅಂತ ಹೇಳಿದ ನಾನು ಹೇಳ್ಬಿಡ್ತೀನಿ ನಿಮಗೆ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ ನಾನು. ಹೈಕೋರ್ಟ್ ಜ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅಂದರೆ ಎಸ್ ಎಲ್ ಪಿ ಇಪ್ಪತ್ತ್ಮೂರು ಐನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಹದಿನ ಹದಿನೆಂಟನೇದು, Ashok Kumar Kalra versus Wing Commander Surendra Agnihotri ಅಂತ. ಆಯಿತಾ? ಕರ್ನಾಟಕ ಹೈಕೋರ್ಟ್ judgement writ petition number ಇಪ್ಪತ್ತೆಂಟು ಅರವತ್ತೇಳು ಎರಡು ಸಾವಿರದ ಇಪ್ಪತ್ತು, Abdul Sattar versus M Khalid and others ಅಂತ. ಗೊತ್ತಾಯ್ತಾ? ಈ ಕರ್ನಾಟಕ ಹೈಕೋರ್ಟ್ ಕೇಸ್ನಿಂದ ಶುರು ಮಾಡ್ತೀನಿ. ಇಲ್ಲೇನಾಗಿದೆ, ಯಾರು ರಿಟ್ ಪಿಟಿಷನ್ ಹಾಕ್ಕೊಂಬರ್ತಾರೋ ಅವರು ರೆಸ್ಪಾಂಡೆಂಟ್ ವಿರುದ್ಧ ಒಂದು ದಾವಾ ಹಾಕಿರ್ತಾರೆ, ಯಾವುದು ಪರ್ಮನೆಂಟ್ ಮ್ಯಾಂಡೇಟರಿ ಇಂಜಂಕ್ಷನ್ ಬೇಕು ಅಂಥೇಳಿ. ಗೊತ್ತಾಯ್ತಾ? ಅಲ್ಲಿ ಆ ಕೇಸ್ನಲ್ಲಿ ಆರು ವರ್ಷ ಆದ ನಂತರ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿ ಆರು ವರ್ಷ ಆದ ನಂತರ ಮತ್ತೆ ವಾದಿಯ ಎವಿಡೆನ್ಸ್ ಮುಗಿದ ನಂತರ ಪ್ರತಿವಾದಿಗಳು ಕೌಂಟರ್ ಕ್ಲೈಮಿಗೆ ಕೇಳ್ತಾರೆ. ಅಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ನ ಅಮೆಂಡ್ಮೆಂಟಿಗೆ ತಿದ್ದುಪಡಿ ಮಾಡ್ತೀವಿ, ಕೌಂಟರ್ ಕ್ಲೈಮ್ ಕೇಳ್ತೀವಿ ಅಂತ ಅಪ್ಲಿಕೇಶನ್ ಹಾಕ್ತಾರೆ. ಆ ಕೋರ್ಟ್ನಲ್ಲಿ, ಟ್ರಯಲ್ ಕೋರ್ಟಲ್ಲಿ ಇಬ್ಬರ ಆರ್ಗ್ಯುಮೆಂಟ್ ಕೇಳಿ ಕೋರ್ಟು ಅದನ್ನು ಅಲೋ ಮಾಡುತ್ತೆ, ತಿದ್ದುಪಡಿ ಮಾಡಿ ಕೌಂಟರ್ ಕ್ಲೈಮ್ ಕೇಳಿ ಕೇಳ್ಬೋದು, ಏನು ತೊಂದರೆ ಇಲ್ಲ ಅಂಥೇಳಿ. ಅದರ ವಿರುದ್ಧ ಅವರು ರಿಟ್ ಪಿಟಿಷನ್ ಹಾಕ್ಕೊಂಡು ಹೈಕೋರ್ಟಿಗೆ ಬಂದಿದ್ದಾರೆ. ಹೈಕೋರ್ಟು ಸಿ ಪಿ ಸಿಯ ಏನು ಅವಕಾಶ ಇದೆ, ಕಾನೂನು ಅವಕಾಶ, ಅದನ್ನು ಚರ್ಚೆ ಮಾಡ್ತಾ ಮತ್ತು ಈ ಸಂದರ್ಭದಲ್ಲಿ ಕಾನೂನು ಪ್ರಕಾರ ನಡ್ಕೊಂಡಿದ್ದಾರೆಯೇ ಎದುರಾಳಿಗಳು, ರಿಟ್ ಪಿಟಿಷನ್ ಏನು ಬಂದಿದ್ದಾರೆ ರೆಸ್ಪಾಂಡೆಂಟ್ಗಳು, ಅವರು ಪಿಟಿಷನರಲ್ಲ, ಆಯಿತಾ, ಹಾಕಿದವರು ಕೋರ್ಟ್ ಮಾಡಿದ್ದು ಸರಿವೇ ಅನ್ನುವಂಥ ಒಂದು ಚರ್ಚೆ ಮಾಡ್ತಾ, ಸಂದರ್ಭವನ್ನು ಚರ್ಚೆ ಮಾಡ್ತಾ, ಈಗ ಕಾನೂನೇ ಹೇಳುತ್ತೆ ಯಾವಾಗ ಹಾಕಬೇಕು, ತಮ್ಮ ಡಿಫೆನ್ಸನ್ನು ತಿಳಿಸ್ಬೇಕಾರೆ ಅಂದರೆ ರಿಟರ್ನ್ ಸ್ಟೇಟ್ಮೆಂಟಲ್ಲಿ. ಈಗ ಹೈಕೋರ್ಟ್ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ. ಆಯಿತು, ಡಿಫೆನ್ಸ್ ಹೇಳ್ಬೇಕಾದ್ರೆ ಹಾಕೋಕ್ಕಾಗಲ್ಲ ಅಂದರೆ ಮುಂದಾದರೂ ಕೂಡ ಎರಡೂ ಪಾರ್ಟಿಗಳು ಏನೇನು ಕೇಸಂತೆ ಯಾವ್ಯಾವ ಅಂಶಗಳನ್ನು ಸಾಬೀತು ಮಾಡಬೇಕು ಅಂತ ಕೋರ್ಟಲ್ಲಿ ತೀರ್ಮಾನ ಮಾಡೋದು ಯಾವಾಗ, ಇಶ್ಯೂಸ್ ಆದಾಗ. ಆದ್ದರಿಂದ ಇಶ್ಯೂಸ್ ಫ್ರೇಮ್ ಆಗೋಕ್ಕಿಂತ ಮೊದಲು, ವಿವಾದಾಂಶ ರಚನೆ ಆಗೋಕ್ಕಿಂತ ಮೊದಲಾದರೂ ಹಾಕಬೇಕು. ಇದು ಅತ್ಯಂತ ತಡವಾಗಿದೆ, ಆರು ವರ್ಷ ತಡವಾಗಿದೆ. ಎವಿಡೆನ್ಸ್ ಮುಗಿದ ಮೇಲೆ ಇನ್ಆರ್ಡಿನೇಟ್ ಡಿಲೇ ಅಂತ ಹೇಳ್ತಾರೆ ಅವರು, ಹಾಕಿದ್ದಾರೆ. ಆದ್ದರಿಂದ ಪುರಸ್ಕರಿಸೋಕೆ ಬರೋದಿಲ್ಲ, ಕೆಳಗಡೆ ಕೋರ್ಟ್ ಮಾಡಿರ್ತಕ್ಕಂಥ ಆರ್ಡರ್ ತಪ್ಪು ಅಂತ ಹೇಳಿ ಅದನ್ನು ರದ್ದು ಮಾಡಿದ್ದಾರೆ. ಗೊತ್ತಾಯ್ತಾ? ಇಲ್ಲ ಸುಪ್ರೀಂ ಕೋರ್ಟ್ನ ಒಂದು ಸುಪ್ರೀಂ ಕೋರ್ಟ್ ಇನ್ನೂ ಸ್ವಲ್ಪ ಲಿಬ್ರಲ್ ಆಗಿ ಹೇಳಿದ್ದಾರೆ. ಏನು ಹೇಳ್ತಾರೆ ಸುಪ್ರೀಂ ಕೋರ್ಟು ಅಂದರೆ, ನಾನು ಕೋ ಹೇಳಿದಂಥ ತೀರ್ಪಿನಲ್ಲಿ ಹೌದು ಅವಕಾಶ ಇದೆ ಕಾನೂನು ಮಾಡ್ಬೋದು ಅಂತ, ಆದರೆ ಆದರೆ ಕೇಸು ತುಂಬ ಮುಂದುವರೆದಿದ್ದರೆ, ಅವ್ರು ಹೇಳಲ್ಲ ಯಾವ ಸ್ಟೇಜು ಅಂತ ಹೇಳಿ, ಕೇಸ್ ತುಂಬ ಮುಂದುವರೆದಿದೆ, ಕನ್ಸಿಡರಬಲ್ ಆಗಿ ಮುಂದೆ ಹೋಗಿದ್ದರೆ, ಗೊತ್ತಾಯ್ತಾ, ಆಗ ಮಾಡೋಕ್ಕೆ ಬರಲ್ಲ. ಗೊತ್ತಾಯ್ತಾ? ಈ ಅರ್ಥ, ಈ ಎರಡು ತೀರ್ಪುಗಳ ಒಂದು ಅರ್ಥೈಸುವಿಕೆಯಿಂದ ನಾವು ಅರ್ಥ ಮಾಡ್ಕೋಬೋದು ಅಂದರೆ, ಎವಿಡೆನ್ಸು ಶುರು ಮಾಡೋಕ್ಕಿಂತ ಮೊದಲು ನೀವು ಇಶ್ಯೂಸು ಬಿಡಿ, ಎರಡೂ ಪಾರ್ಟಿಗಳು ಅಥವಾ ವಾದಿಯ ಒಂದು ಎವಿಡೆನ್ಸ್ ಶುರುವಾಗೋಕ್ಕಿಂತ ಮೊದಲು ಈ ಒಂದು ಯಾವುದು ಕೌಂಟರ್ ಕ್ಲೈಮ್ ಮಾಡಬೇಕಾಗತ್ತೆ. ಇದು ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಅನುಗುಣವಾಗಿದೆ. ಮತ್ತು ಕರ್ನಾಟಕ ಹೈಕೋರ್ಟ್ ಇಶ್ಯೂಸ್ ಅಂತ ಹೇಳ್ತಾರೆ. ಇಶ್ಯೂಸ್ ಅಂದರೆ ಏನು, ಆಗದೆ ಹೋದರೆ ನೆಕ್ಸ್ಟು ಬರ್ತಕ್ಕಂಥದ್ದು ಎವಿಡೆನ್ಸ್. ಎವಿಡೆನ್ಸ್ ಮೊದಲು ಅಂದರೆ ಇಶ್ಯೂಸೇ, ಗೊತ್ತಾಯ್ತಾ? ಆದ್ದರಿಂದ ಎವಿಡೆನ್ಸ್ ಪ್ರಾರಂಭ ಆಗೋಕ್ಕಿಂತ ಮೊದಲೇ ಕೌಂಟರ್ ಕ್ಲೈಮ್ನ ಹಾಕಬೇಕು, ಕೌಂಟರ್ ಕ್ಲೈಮ್ನ ಕ್ಲೈಮ್ ಮಾಡಬೇಕು. ನಾವು ರಿಟನ್ ಸ್ಟೇಟ್ಮೆಂಟ್ ತಿದ್ದುಪಡಿ ಮಾಡಿಕೊಂಡು ಈ ಒಂದು ಅಂಶವನ್ನು ನಾವು ಸೇರಿಸ್ತೀವಿ, ಪ್ರೇಯರ್ನ ನಾವು ಇನ್ನೊಂದು ಕೌಂಟರ್ ಕ್ಲೈಮ್ ಮಾಡ್ತಾ ಇದ್ದೀವಿ ಅಂಥೇಳಿ ಕೋರ್ಟಿಗೆ ತಿಳಿಸ್ಬೇಕಾಗತ್ತೆ. ಇಲ್ಲದೆ ಹೋದರೆ ಕಾನೂನು ವಿರುದ್ಧವಾಗತ್ತೆ, ಸುಪ್ರೀಂ ಕೋರ್ಟು ಮತ್ತು ನಮ್ಮ ಹೈಕೋರ್ಟ್ನ ತೀರ್ಪಿಗೆ ವಿರುದ್ಧವಾಗತ್ತೆ. ಆದ್ದರಿಂದ ಯಾರು ಕೌಂಟರ್ ಕ್ಲೈಮ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀರಿ ಅವರುಗಳು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟ್ ಜೊತೆಯಲ್ಲಿ ತೊಂಬತ್ತು ದಿವಸದ ಒಳಗೆ ಅಥವಾ ಅಥವಾ ಇಶ್ಯೂಸ್ ಫ್ರೇಮ್ ಆಗೋದ್ರೊಳಗೆ ಅಥವಾ ಮ್ಯಾಕ್ಸಿಮಮ್ ಎವಿಡೆನ್ಸ್ ಶುರುವಾಗೋದ್ರೊಳಗೆ ಹಾಕಬೇಕಾಗತ್ತೆ. ಗೊತ್ತಾಯ್ತಾ? ಇದು ವಿವೇಚನಾಧಿಕಾರ ಕೋರ್ಟಿಗೆ. ಈಗ ಸುಪ್ರೀಂ ಕೋರ್ಟ್ನ ನೀವು ಕೋರ್ಟ್ ಮಾಡಿದ್ರೆ ಎವಿಡೆನ್ಸು ತುಂಬ ಮುಂದೆ ಹೋಗಬಾರ್ದು, ತುಂಬ ಮುಂದೆ ಅಂದರೆ ವಿಚಾರಣೆ ಅಂತಲೇ ನಾನು ಅರ್ಥೈಸ್ಕೊಳ್ತೀನಿ. ಆದ್ದರಿಂದ ಎವಿಡೆನ್ಸ್ ಯಾರ್ದು ಆಗ್ಬಿಟ್ಟಿದೆ ಅಂದಾಗ ನೀವು ಬಂದಾಗ ಆ ಒಂದು ಪ್ರಕರಣದ ಒಂದು ಮುಂದುವರಿಕೆಗೆ ಭಾಳ ತೊಂದರೆ ಆಗುತ್ತೆ, ಭಾಳ ಮುಂದೆ ಬಂದಿರುತ್ತೆ, ಹಾಕಕ್ಕೆ ಬರಲ್ಲ. ಮತ್ತು ಈ ಟ್ರಯಲ್ಲಿಗೆ ಅಡ್ಡಿ ಆಗುತ್ತದು, ಮತ್ತು ಹೊಸದಾಗಿ ಇಶ್ಯೂಸ್ ಮಾಡಬೇಕಾಗತ್ತೆ, ಮತ್ತು ಅವ್ರು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕಾಗತ್ತೆ, ತುಂಬ ಡಿಲೇ ಆಗುತ್ತೆ ಅನ್ನೋ ಕಾರಣದಿಂದ ಸುಪ್ರೀಂ ಕೋರ್ಟ್ ಈ ಮಾತನ್ನು ಹೇಳಿದೆ, ಹೈಕೋರ್ಟು ಕೂಡ ಸರಿಯಾಗಿ ಹೇಳಿದೆ. ಆದ್ದರಿಂದ ನನ್ನ ಇವತ್ತಿನ ಈ ಮಾತಿನ ಮೂಲಕ ನಾನು ಹೇಳ್ತಾ ಇರೋದಷ್ಟೇ, ನೀವು ಕೌಂಟರ್ ಕ್ಲೈಮ್ನ ಹಾಕೋದು ರಿಟರ್ನ್ ಸ್ಟೇಟ್ಮೆಂಟ್ ಜೊತೆಗೆ ಹಾಕಿದರೆ ಭಾಳ ಒಳ್ಳೆಯದು. ಇಲ್ಲದೆ ಹೋದರೆ ಕೊನೆಯ ಪಕ್ಷ ಇಶ್ಯೂಸ್ ಫ್ರೇಮ್ ಆಗೋದ್ರೊಳಗೆ ಅಥವಾ ಆಗದೆ ಹೋದರೆ ಅದಕ್ಕೆ ಕಾರಣ ನೀಡಿ ಎವಿಡೆನ್ಸ್ ಶುರು ಆಗೋದ್ರೊಳಗೆ, ಪ್ಲೈಂಟಿಫ್ ಎವಿಡೆನ್ಸ್ ಏನು ಶುರುವಾಗುತ್ತೆ ಅಷ್ಟರೊಳಗೆ ಹಾಕಿದರೆ ಅದು ಕಾನೂನುಬದ್ಧವಾಗಿರುತ್ತೆ. ನೀವು ಹೈಕೋರ್ಟಲ್ಲಿ ಅಥವಾ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿ ಅದನ್ನು ಗೆದ್ದಬಹುದು, ನಿಮ್ಮ ಪರವಾಗಿ ಆಗುತ್ತೆ. ಇಲ್ಲೋ ತಡವಾಗಿ ಹಾಕಿದರೆ ಕಷ್ಟ ಆಗುತ್ತೆ, ವಜಾ ಮಾಡುತ್ತೆ. ಕೌಂಟರ್ ಕ್ಲೈಮ್ನ ತುಂಬ ತಡವಾಗಿ ಹಾಕಿದರೆ ಕೌಂಟರ್ ಕ್ಲೈಮಿಗೆ ನೀವು ಕೌಂಟರ್ ಕ್ಲೈಮನ್ನು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಸೇರಿಸೋದಕ್ಕೆ ಯಾವ ಕೋರ್ಟ್ಗಳು ಅವಕಾಶ ನೀಡೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.